Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಕಾಯಿ ಹೋಳಿಗೆ. ಯಾರಿಗೆ ಇಷ್ಟ ಆಗಲ್ಲ ಹೇಳಿ ಹೋಳಿಗೆ ಅಂದರೆ? ಮಾಡೋದಕ್ಕೆ ತುಂಬಾ ಕಷ್ಟ, ತಿನ್ನೋದಕ್ಕೆ ತುಂಬ ಈಸಿ ಕಾಯಿ ಹೋಳಿಗೆ. ಇದನ್ನು ಒಂದು ಫಿಫ್ಟೀನ್ ಡೇಸ್ ತನಕ ಇಟ್ಬಿಟ್ಟು ತಿನ್ಬೋದು, ಚೆನ್ನಾಗಿರುತ್ತೆ. ಇದನ್ನು ಹಸಿ ಕಾಯಿಂದನೂ ಮಾಡ್ಬೋದು, ಒಣ ಕಾಯಿಂದನೂ ಮಾಡ್ಬೋದು. ನಾನಿವತ್ತು ಹಸಿ ಕಾಯಿಂದ ಮಾಡ್ತಾಯಿದ್ದೀನಿ. ಬನ್ನಿ, ಫಸ್ಟು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಮೈದಾ ಹಿಟ್ಟು ನಾನು ಒಂದು ಕೆ ಜಿ ಮೈದಾ ಹಿಟ್ಟು ತೊಗೊಂಡಿನಿ. ಅದನ್ನು ಜಲ್ಡಿ ಹಿಡ್ಕೊತಾ ಇದ್ದೀನಿ. ಇದೇ ಥರ ಫುಲ್ ಜಲ್ಡಿ ಹಿಡ್ಕೊಂಡು ಆಯಿತು. ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ಪೂನ್ ಆಯಿಲ್ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಉಪ್ಪೆಲ್ಲ ಹಿಟ್ಟು, ಉಪ್ಪು, ಎಣ್ಣೆ ಸ್ವಲ್ಪ ಮಿಕ್ಸ್ ಆಗಲಿ. ನೋಡಿ, ಮಿಕ್ಸ್ ಮಾಡಿದ್ದಾಯಿತು. ಇವಾಗ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಇದು ಬೇಳೆ ಹೋಳಿಗೆ ಮಾಡ್ತೀವಲ್ಲ, ಎಲ್ಲ ಒಂದೇ ಥರ, ಅದೇ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಈ ಹಿಟ್ಟನ್ನು ಚೆನ್ನಾಗಿ ನಾದಬೇಕು ಇದನ್ನು. ನೋಡಿ, ಮತ್ತೆ ಆಯಿಲ್ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ ಸ್ವಲ್ಪ. ಇವಾಗ ಆಗಿದೆ. ಈ ಥರ ಉಂಡೆ ಮಾಡ್ಕೊಬೇಕು ಎಲ್ಲ ಚಿಕ್ಕ ಚಿಕ್ಕದಾಗಿ. ಈ ಥರ ಮಾಡಿಟ್ರೆ ಬೇಗನೆ ಹಿಟ್ಟು ನೆನೆಯುತ್ತೆ. ಎಲ್ಲ ಹಿಟ್ಟನ್ನು ಇದೇ ಥರ ಮಾಡಿಟ್ಕೊಳ್ಳೋಣ, ಉಂಡೆ ಉಂಡೆ ಥರ ಚಿಕ್ಕ ಚಿಕ್ಕದಾಗಿ. ನೋಡಿ, ಎಲ್ಲ ಮಾಡಿದ್ದಾಗಿದೆ. ಇವಾಗ ಒಂದೆರಡು ಸ್ಪೂನ್ ಆಯಿಲ್ ಹಾಕಿ ಇದನ್ನು ಮುಚ್ಚಿ ಎತ್ತಿಡೋಣ. ಹಿಟ್ಟೆಲ್ಲ ನೆನ್ಕೊಳ್ಳುತ್ತೆ ಅಷ್ಟರೊಳಗೆ. ಹಿಟ್ಟು ನೆನ್ಕೊಳ್ಳೋ ಅಷ್ಟರಲ್ಲಿ ನಾವು ಪಾಕ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಒಂದು ಕೆ ಜಿ ಮೈದಾ ಹಿಟ್ಟು ತೊಗೊಂಡಿನಲ್ಲ, ಬೆಲ್ಲ ಒಂದು ಕೆ ಜಿ ನೂರು ನೂರೈವತ್ತು ಗ್ರಾಮ್ ಜಾಸ್ತಿ ತೊಗೊಂಡಿನಿ. ಏಕೆಂದರೆ ಸ್ವೀಟು ಜಾಸ್ತಿ ಇದ್ದರೆ ಬೇಗ ತಡೆಯುತ್ತೆ, ತುಂಬ ದಿನ ಇಡ್ಬೋದು ನಾವು ಸ್ವೀಟನ್ನು. ಒಂದು ಕೆ ಜಿಗೆ ಒಂದು ಕೆ ಜಿನೇ ತೊಗೊಳೋದ್ಕಿಂತ ಒಂದು ನೂರು ಗ್ರಾಮ್ ನೂರೈವತ್ತು ಗ್ರಾಮ್ ಜಾಸ್ತಿ ತೊಗೊಂಡ್ರೆ ಯಾವುದೇ ಸ್ವೀಟಿಗೆ ಆಗಲಿ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಒಂದು ನೂರು ಗ್ರಾಮ್ ಜಾಸ್ತಿ ತೊಗೊಂಡಿನಿ. ಇದಕ್ಕೆ ಸೊ ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಕುದಿಯೋಕೆ ಇಡೋಣ. ಅಷ್ಟರೊಳಗೆ ಬೆಲ್ಲ ರೆಡಿ ಆಗೋದ್ರೊಳಗೆ ಒಂದು ಬಾಣಲಿ ಇಟ್ಕೊಂಡು ಒಂದು ಒಂದು ಕೆ ಜಿಗೆ ಒಂದು ಗ್ಲಾಸ್ ಚಿರೋಟಿ ರವೆ ಹುರ್ಕೊತಾ ಇದ್ದೀನಿ. ಇದಕ್ಕೇನು ಆಯಿಲ್ ಬೇಡ, ಹಾಗೆ ಹುರ್ಕೊಂಡ್ರೆ ಸಾಕಾಗುತ್ತೆ. ಲೋ ಫ್ಲೇಮಲ್ಲೇ ಇಟ್ಟು ಹುರ್ಕೊಬೇಕು ನಿಧಾನಕ್ಕೆ. ಸ್ವಲ್ಪ ಘಮ ಎಲ್ಲ ಸ್ಮೆಲ್ ಬರೋಂಗೆ, ಘಮ ಘಮ ಸ್ಮೆಲ್ ಬರುತ್ತೆ ಅದು ರವೆ ಹುರಿತಾ ಹುರಿತಾ. ನೋಡಿ, ಇವಾಗ ಆಗಿದೆ. ಕಾಯಿ ಚಿಕ್ಕದಾಗಿ ಕಟ್ ಮಾಡಿ ತೊಳೆದು ಇಟ್ಟಿದ್ದೆ. ಇದನ್ನು ಮಿಕ್ಸಿ ಮಾಡ್ಕೊಂಬೋಣ ಬನ್ನಿ. ನೋಡಿ, ಜಾರಿಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಉಲ್ಟಾ ಮಿಕ್ಸಿ ಮಾಡಬೇಕು ಇದನ್ನು, ಇಲ್ಲಾಂದರೆ ಸಣ್ಣ ಆಗಲ್ಲ. ನೋಡಿ, ಆಫು ಆನು ಆಫು ಆನು ಆಫು ಆನು ಆ ಥರ ಮಾಡಿ ಹಾಕ್ಕೊಬೇಕು. ಹಂಗಾದ್ರೆ ಸಣ್ಣ ಆಗುತ್ತೆ. ನೋಡಿ, ಈ ಥರ ಎಲ್ಲನೂ ಮಾಡ್ಕೊಂಡಾಗಿದೆ. ಇವಾಗ ಇದನ್ನು ಎತ್ತಿಟ್ಕೊಂಡು ಬನ್ನಿ, ಪಾಕ ರೆಡಿ ಆಯಿತು ನೋಡೋಣ. ಆವಾಗೆ ಬೆಲ್ಲ ಕುದಿಯೋಕೆ ಇಟ್ಟಿದ್ವಲ್ಲ, ಕುದ್ದಿದೆ ಇವಾಗ. ಅದನ್ನು ಒಂದು ಜಲ್ಡಿ ಇಟ್ಕೊಳ್ಳೋಣ, ಯಾಕೆಂದರೆ ಏನಾದರೂ ಕಸರು ಇದ್ದೇ ಇರುತ್ತೆ, ಕಲ್ಲು ಗಲೀಜು ಎಲ್ಲ. ಹಾಗಾಗಿ ಒಂದು ಜಲ್ಡಿ ಇಟ್ಕೊಂಡು ನಾನು ಒಂದು ಬಾಣಲಿಗೆ ಹಾಕ್ಕೊಂಡೆ, ಅದರಲ್ಲೇ ಕೂರಿಸ್ಕೊಳ್ಳೋಕೆಲ್ಲ ಚೆನ್ನಾಗುತ್ತೆ ಅಂತ. ನೋಡಿ ಕುದೀತಾ ಇದೆ ಇವಾಗ. ಇದು ಸ್ವಲ್ಪ ಪಾಕ ಬಂದರೆ ಸಾಕು, ಒಂದೆಳೆ ಪಾಕ. ಪಾಕ ಬರೋವರೆಗೂ ಒಂದು ಸ್ವಲ್ಪ ಕೈ ಆಡ್ತಾಯಿದ್ರೆ ಬೇಗ ಬರುತ್ತೆ. ನಾವು ನೀರು ಕಡಿಮೆ ಹಾಕಂದರೆ ಇನ್ನೂ ಬೇಗನೆ ಬರ್ತಾಯಿತ್ತು. ನಾನು ಒಂದು ಗ್ಲಾಸ್ ಹಾಕ್ಕೊಂಡೆ, ಯಾಕೆಂದರೆ ಅದನ್ನು ಜಲ್ದಿ ಇಟ್ಕೊಬೇಕಿತ್ತಲ್ಲ, ಬೆಲ್ಲದಲ್ಲೆಲ್ಲ ಕಸರು ಇರುತ್ತೆ ಅಂತ. ಹಾಗಾಗಿ ನೋಡಿ ಈ ಥರ ಇಷ್ಟಿದ್ರೆ ಸಾಕು. ಇವಾಗ ಪಾಕ ಬಂದಿದೆ. ಕೊಬ್ಬರಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಹಾಕ್ಕೊಳ್ಳೋಣ ಬನ್ನಿ. ಇವಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಹಾಕ್ಕೊಂಡೆಲ್ಲ ಮಿಕ್ಸ್ ಮಾಡ್ಕೊಂಡಾಗಿದೆ. ಚಿರೋಟಿ ಕ ರವಾನ ಆವಾಗಲೇ ಹುರಿದಿಟ್ಟಿದ್ವಲ್ಲ ಒಂದು ಗ್ಲಾಸು, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗೆ. ಮಿಕ್ಸ್ ಮಾಡ್ತಾ ಇದ್ದರೆ ಇದು ಸ್ವಲ್ಪ ಕುಬ್ ಅದು ಬೇಯಬೇಕು ಚಿರೋಟಿ ರವಾನು ಅದರಲ್ಲಿ. ಕಾಯಿ ಹೋಳಿಗೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ, ಎಲ್ರಿಗೂ ಇಷ್ಟ ಆಗುತ್ತೆ. ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದು ಆಯಿತು. ಇವಾಗ ಏಲಕ್ಕಿ ಪುಡಿ ಹಾಕ್ಕೊಳ್ಳೋಣ ಒಂದು ಸ್ಪೂನು. ಏಲಕ್ಕಿ ಪುಡಿನೂ ಅಷ್ಟೇ, ಏಲಕ್ಕಿ ಪುಡಿ ಆಗಲ್ಲ ಪುಡಿ ಆಗಲ್ಲ ಅಂತಾರಲ್ಲ, ಒಂದು ಸಣ್ಣ ಜಾರಿಗೆ ಒಂದು ಐವತ್ತು ಗ್ರಾಮ್ ಏಲಕ್ಕಿ ಹಾಕ್ಕೊಂಡು ಒಂದು ನಾಲ್ಕೈದರಿಂದ ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಮಿಕ್ಸಿ ಮಾಡಿದರೆ ಬೇಗನೆ ಪುಡಿ ಆಗುತ್ತೆ ಏಲಕ್ಕಿನೂ. ನೋಡಿ ಕುದೀತಾ ಇದೆ ಇವಾಗ. ನೋಡಿ ಹೂರ್ಣನೂ ರೆಡಿ ಆಯಿತು. ನೋಡಿ ಹಿಟ್ಟೆಲ್ಲ ಎಷ್ಟು ಚೆನ್ನಾಗಿ ನೆನ್ಕೊಂಡಿದೆ. ಇವಾಗ ಒಬ್ಬಟ್ಟು ಮಾಡೋಣ ಬನ್ನಿ, ಕಾಯಿ ಒಬ್ಬಟ್ಟು. ನೋಡಿ ಈ ಥರ ಇದೆ. ಕರೆಕ್ಟಾಗಿ ತೊಗೊಂಡ್ರೆ ಅಳತೆಗೆ ಕರೆಕ್ಟಾಗಿ ಬರುತ್ತೆ ಎಲ್ಲ. ಸೊ ಇಲ್ಲಾಂದರೆ ತೆಳ್ಳಗಾಗ್ಬಿಡುತ್ತೆ ಹೂರ್ಣ. ಒಂದು ಹೋಳಿಗೆ ಪೇಪರ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಆಯಿಲ್ ಹಚ್ಕೊಂಡು ಮೈದಾ ಹಿಟ್ಟು ಉಂಡೆ ಉಂಡೆ ಮಾಡ್ಕೊಂಡಿದ್ವಲ್ಲ ಅದನ್ನು ತೊಗೊಳ್ಳೋಣ ಇವಾಗ. ನೋಡಿ ತಗೊಂಡಿದ್ದು ಇದನ್ನು ಚಿಕ್ಕ ಚಿಕ್ಕದಾಗಿ ತಟ್ಕೊಂಡು ಅದು ಸ್ಟಫಿಂಗ್ ಹೂರ್ಣ ಎಲ್ಲ ಹೂರ್ಣ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿ ಇದರೊಳಗೆ ಇಟ್ಬಿಟ್ಟು, ನಾನು ಚಿಕ್ಕದಾಯ್ತು ಅಂದರೆ ಇನ್ನೊಂದು ಸ್ವಲ್ಪ ತೊಗೊಳ್ತಾ ಇದ್ದೀನಿ. ನೀವು ಅದನ್ನು ಉಂಡೆ ಥರ ಮಾಡ್ಕೊಬೋದು. ಈಗ ಮೈದಾ ಹಿಟ್ಟು ಹೆಂಗೆ ಉಂಡೆ ಉಂಡೆ ಮಾಡಿಟ್ಕೊಂಡಿವೋ ಚಿಕ್ಕ ಚಿಕ್ಕದಾಗಿ, ಇದು ಹೂರ್ಣನೂ ಹಾಗೆ ಮಾಡಿ ಇಟ್ಕೊಬೋದು, ಇನ್ನೂ ಈಸಿ ಆಗುತ್ತೆ. ಒಂದೇ ಸೈಜು ಬರುತ್ತೆ ಆ ಥರ ಮಾಡಿಟ್ಕೊಳ್ಳೋದ್ರಿಂದ. ಇಲ್ಲ ಒಂದು ಚಿಕ್ಕದು ಒಂದು ದೊಡ್ಡದು ಆಗುತ್ತೆ ಹಾಗೆ ತೊಗೊಂಡು ಹಾಗೆ ಮಾಡೋದಾದರೆ. ಇದನ್ನು ಚೆನ್ನಾಗಿ ತಟ್ಕೊಂಡು ಸ್ವಲ್ಪ ಕೈಯಲ್ಲೇ ಮಾಡ್ಕೊಬೇಕು, ಆಮೇಲೆ ಲಟಣಿಕೆಯಿಂದ ಲಟ್ಟಿಸ್ಬೇಕು.
ಮೈದಾನೂ ಜಾಸ್ತಿ ತೊಗೊಳಂಗಿಲ್ಲ, ಅಂದರೆ ಇಲ್ಲಾಂದರೆ ಲಾ ಸೈಡಲ್ಲೆಲ್ಲ ಸುತ್ತಲೂ ಮೈದಾ ವೈಟ್ ವೈಟ್ ಬಂದುಬಿಡುತ್ತೆ. ಅದು ಜಾಸ್ತಿ ಎಕ್ಸ್ಟ್ರಾ ಇದ್ದಿದ್ದು ತೆಗಿಬೇಕು ಆಮೇಲೆ ತುಂಬಬೇಕಾದ್ರೆ. ನೋಡಿ, ರೆಡಿ ಆಯ್ತು. ಇವಾಗ ಹಂಚು ಕಾಯಕ್ಕಿಟ್ಟಿದ್ದೀನಿ. ಒಂದು ಸ್ಪೂನ್ ಆಯಿಲ್ ಹಾಕಿಬಿಟ್ಟು ಇವಾಗ ಇದನ್ನು ಹಂಚ್ ಮೇಲೆ ಹಾಕೋಣ ಬನ್ನಿ. ನೋಡಿ, ಹಾಕಿದ್ದಾಯಿತು. ಚಿಕ್ಕ ಮೇಲೆ ನೋಡಿ ಗುಳ್ಳೆ ಗುಳ್ಳೆ ಥರ ಬಂದಾಗ ತಿರುವಾಕಬೇಕು, ಆವಾಗ ಬೆಂದಿದೆ ಅಂತ ಅರ್ಥ. ನೋಡಿ, ಸ್ವಲ್ಪ ಹಿಂಗೆ ಸುತ್ತಲೂ ಹರಿಗೆಲ್ಲ ಬಿಡಿಸ್ಕೊಂಡು ಇವಾಗ ತಿರುವಾಕಿದ್ರೆ ನೋಡಿ ಹರಿಯೆಲ್ಲ ಏನೂ ಇಲ್ಲ, ಚೆನ್ನಾಗೇ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಕಾಯಿ ಹೋಳಿಗೆ, ನಮ್ಮ ಫೇವ್ರೇಟ್ ಇದು. ನೋಡಿ, ಕಾಳಿಗೆ ರೆಡಿಯಾಗಿದೆ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ತುಂಬ ಸೂಪರಾಗಿದೆ. ಮಾಡೋಕ್ಕೂ ಏನು ತುಂಬ ಏನು ಕಷ್ಟ ಅನಿಸಲ್ಲ, ಈಸಿ ಮಾಡ್ಬೋದು ಏನು. Okay, thank you.